ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಅನುಪಮ. ಇವತ್ತು ನಾವು ಸೆಲ್ ಫೋನ್ಗಳ ಇತಿಹಾಸ, ಅಂದರೆ ಮೊಬೈಲ್ ಫೋನ್ಗಳ ಆರಂಭದಿಂದ ಇಂದಿನ ಸ್ಮಾರ್ಟ್ ಫೋನ್ಗಳ ಪ್ರಯಾಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಂದು ನಮ್ಮ ಕೈಯಲ್ಲಿರುವ ಸ್ಮಾರ್ಟ್ಫೋನ್ಗಳನ್ನು ನೋಡಿ ನಾವು ಅಚ್ಚರಿ ಪಡುತ್ತೇವೆ. ಈ ಪ್ರಯಾಣದ ಆರಂಭ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲೇ ಆಗಿದೆ ಅನ್ನೋದು ನಿಮಗೆ ಗೊತ್ತೇ? ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೋಟೊರೋಲಾದ ಮಾರ್ಟಿನ್ ಕೂಪರ್ ಎಂಬ ಇಂಜಿನಿಯರ್ ಮೊದಲ ಬಾರಿಗೆ ಹ್ಯಾಂಡ್ ಹೆಲ್ಡ್ ಮೊಬೈಲ್ ಫೋನ್ ಬಳಸಿಕೊಂಡು ಕರೆ ಮಾಡಿದರು. ಅದು ಡೈನಾಟ್ಯಾಕ್ ಎನ್ನುವ ದೊಡ್ಡದಾದ ಮತ್ತು ಭಾರವಾದ ಯಂತ್ರವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತಕ್ಕೆ ಬಂದಾಗ ಜಪಾನ್ ವಿಶ್ವದ ಮೊದಲ ವಾಣಿಜ್ಯ ಸೆಲ್ಯುಲಾರ್ ನೆಟ್ವರ್ಕ್ ಅನ್ನು ಆರಂಭಿಸಿತು. ಆದರೆ ಅದು ಕಾರುಗಳಲ್ಲಿ ಮಾತ್ರ ಬಳಸುವಂತಿತ್ತು. ನಂತರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊಟೊರೊಲಾ ಡೈನಾಟ್ಯಾಕ್ ಬಿಡುಗಡೆ ಆಯಿತು. ಇದು ಮಾನವರಿಗೆ ಮೊಬೈಲ್ ಫೋನನ್ನು ನಿಜವಾಗಿ ಕೈಗೆ ಹಿಡಿಯಲು ಅವಕಾಶ ಮಾಡಿಕೊಟ್ಟ ಮೊದಲ ಸಾಧನವಾಗಿದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕೆ ಬಂದಾಗ ಟೂ ಜಿ ಡಿಜಿಟಲ್ ನೆಟ್ವರ್ಕ್ಗಳು ಪ್ರಾರಂಭವಾಯಿತು. ಇದು ಕರೆ ಗುಣಮಟ್ಟವನ್ನು ಉತ್ತಮಪಡಿಸಿ ಎಸ್ ಎಂ ಎಸ್ ಸಂದೇಶಗಳನ್ನು ಕೂಡ ಪರಿಚಯಿಸಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಯು ಕೆಯಲ್ಲಿ ವಿಶ್ವದ ಮೊದಲ ಟೆಕ್ಸ್ಟ್ ಸಂದೇಶ ಕಳುಹಿಸಲಾಯಿತು. ಆ ದಿನದಿಂದ ಇಂದಿನ ವಾಟ್ಸಪ್, ಮೆಸೆಂಜರ್ ಎಲ್ಲ ಆರಂಭವಾಯಿತು ಅಂತ ಹೇಳಬಹುದು. ಅದೇ ವರ್ಷ I B M company Simon personal communicator ಅನ್ನು ಬಿಡುಗಡೆ ಮಾಡಿತು. ಇದನ್ನು ವಿಶ್ವದ ಮೊದಲ ಸ್ಮಾರ್ಟ್ಫೋನ್ ಎಂದು ಕರೆಯುತ್ತಾರೆ. ಇದರಲ್ಲಿ ಟಚ್ ಸ್ಕ್ರೀನ್, ಇಮೇಲ್, ಫ್ಯಾಕ್ಸ್ ಎಲ್ಲವೂ ಕೂಡ ಲಭ್ಯವಾಗುತ್ತಿತ್ತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೊಟೊರೊಲಾ ಸ್ಟಾರ್ಟ್ಯಾಕ್ ಎಂಬ ಮೊದಲ ಫ್ಲಿಪ್ ಫೋನ್ಗಳಲ್ಲಿ ಒಂದನ್ನು ಬಿಡುಗಡೆ ಮಾಡಿತು. ಇದು ಜನರನ್ನು ಹೆಚ್ಚಾಗಿ ಆಕರ್ಷಿಸಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜಪಾನ್ನ Sharp J S H zero four phone ಮೊದಲ ಕ್ಯಾಮೆರಾ ಫೋನ್ ಆಗಿ ಜನಪ್ರಿಯವಾಯಿತು. ಎರಡು ಸಾವಿರದ ದಶಕದಲ್ಲಿ ಟೂ ಜಿ ನೆಟ್ವರ್ಕ್ಗಳು ಹೆಚ್ಚು ವ್ಯಾಪಕವಾಗಿ ಬಳಕೆಗೆ ಬಂದು ಇಂಟರ್ನೆಟ್ ಮತ್ತು ಡೇಟಾ ಬಳಕೆ ವೇಗವಾಗಿ ಬೆಳವಣಿಗೆಯಾಯಿತು. ಎರಡು ಸಾವಿರದ ನಾಲ್ಕರಲ್ಲಿ ಜಿ ಪಿ ಎಸ್ ತಂತ್ರಜ್ಞಾನ ಮೊಬೈಲ್ಗಳಲ್ಲಿ ಬಳಕೆಗೆ ಲಭ್ಯವಾಯಿತು. ಇದರ ಪರಿಣಾಮ ನಮಗೆ ಗೂಗಲ್ ಮ್ಯಾಪ್ಸ್ ಮತ್ತು ನ್ಯಾವಿಗೇಷನ್ ಸೌಲಭ್ಯಗಳ ಲಾಭ ದೊರೆಯಿತು.
ಎರಡು ಸಾವಿರದ ಏಳರಲ್ಲಿ ಆಪಲ್ ತನ್ನ ಮೊದಲ ಐಫೋನ್ ಅನ್ನು ಬಿಡುಗಡೆ ಮಾಡಿತು. ಇದು ಮಲ್ಟಿ ಟಚ್ ಸ್ಕ್ರೀನ್, ಹೊಸ ಡಿಸೈನ್ ಮತ್ತು ಆ್ಯಪ್ ಸ್ಟೋರ್ಗಳ ಮೂಲಕ ಮೊಬೈಲ್ ಉದ್ಯಮವನ್ನು ಸಂಪೂರ್ಣವಾಗಿ ಮರುರೂಪಗೊಳಿಸಿತು. ಎರಡು ಸಾವಿರದ ಎಂಟರಲ್ಲಿ ಮೊದಲ ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಕೂಡ ಬಿಡುಗಡೆಯಾಯಿತು. ಇದರಿಂದ ಸ್ಮಾರ್ಟ್ಫೋನ್ಗಳಿಗೆ ಓಪನ್ ಸೋರ್ಸ್ ಕ್ರಾಂತಿ ಪ್ರಾರಂಭವಾಯಿತು. ಎರಡು ಸಾವಿರದ ಹತ್ತರ ದಶಕದಲ್ಲಿ ತ್ರೀ ಜಿ ಮತ್ತು ಫೋರ್ ಜಿ ನೆಟ್ವರ್ಕ್ಗಳು ವೇಗದ ಇಂಟರ್ನೆಟ್ ಯುಗವನ್ನು ಪಡೆಯಿತು. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಟಿಕ್ಟಾಕ್ ಎಲ್ಲವೂ ಇದರ ಫಲವಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾದ ಫೈವ್ ಜಿ ತಂತ್ರಜ್ಞಾನದಿಂದ ಇಂದಿನ A I, high speed data ಎಲ್ಲವೂ ಸಾಧ್ಯವಾಗುತ್ತಿದೆ. ಸ್ನೇಹಿತರೆ, ಇದು ಸೆಲ್ ಫೋನ್ಗಳ ಅದ್ಭುತ ಪ್ರಯಾಣ. ಭಾರವಾದ ಯಂತ್ರ ನಮ್ಮ ಜೇಬಿನಲ್ಲಿ ಸಣ್ಣ ಕಂಪ್ಯೂಟರ್ ಆಗಿ ಬದಲಾಯಿತು. ಇಂತಹ ಇನ್ನಷ್ಟು ಆಸಕ್ತಿದಾಯಕ ವಿಷಯಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.